ಗಣೇಶ ಗಣಪತಿ ಬಪ್ಪ.
ಸೋಮೇಶ ಶರಣರಿಗೆ.
ಈ ವಿಡಿಯೋದಲ್ಲಿ ನಮ್ಮನೆ ಗಣಪತಿ ವಿಸರ್ಜನೆ ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಎಕ್ಸ್ಪೆಷಲಿ ಉತ್ತರ ಕರ್ನಾಟಕ ಸೈಡು ಗಣಪತಿ ವಿಸರ್ಜನೆನ ಯಾವ ರೀತಿ ಮಾಡ್ತೀವಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಗಣಪತಿ ಇಟ್ಟಿದ್ದ ಜಾಗದಿಂದ ಗಣಪತಿ ತೆಗೆದ್ಮೇಲೆ ಅಲ್ಲಿ ಖಾಲಿ ಬಿಡೋ ಹಾಗಿಲ್ಲ, ಹಾಗಾಗಿ ದೇವ್ರ ಫೋಟೋ ಇಟ್ಟಿದ್ವಿ. ಇವಾಗ ಗಣಪತಿನ ಕೂರಿಸಿ ಒಂದು ಮಣೆ ಮೇಲೆ ಪೂಜೆ ಎಲ್ಲ ರೆಡಿ ಮಾಡಿ, ಪೂಜೆ ಮಾಡಾದಮೇಲೆ ಕಾಯಿ ಒಡೆದ್ಬಿಟ್ಟು ದೇವ್ರಿಗೆ ಎಡೆ ಹಿಡಿದ್ಬಿಟ್ಟು ಊಟ ಮಾಡ್ಕೊತೀವಿ. ಅದಾದಮೇಲೆ ಗಣೇಶನ ನೀರಿಗೆ ಬಿಡ್ತೀವಿ. ಇಲ್ಲಿ 1ರಿಂದ 4 ಮನೆಯವ್ರ ಗಣಪತಿ ಒಂದೇ ದಿನ ಬಿಡ್ತಾ ಇದ್ದಾರೆ. ಹಾಗಾಗಿ ಒಂದು ಜಾಗದ ಹತ್ರ ಬಟ್ಲಲ್ಲಿ ನೀರು ತುಂಬಿಸಿ ಆಲ್ರೆಡಿ ಇಟ್ಟು ರೆಡಿ ಮಾಡಿ ಬಂದಿದ್ದೀವಿ. ಇವಾಗ ಪೂಜೆ ಅದೆಲ್ಲ ಮುಗಿಸಾದ್ಮೇಲೆ ಗಣಪತಿ ಬಿಡೋದು. ಇಲ್ಲಿ ಗಣಪತಿಗೆ ಹೂವು ಹಾಕೋದಕ್ಕೆ ಹೂವನ್ನ ರೆಡಿ ಮಾಡ್ತಾ ಕೂತ್ಕೊಂಡಿದ್ದೀವಿ. ನನ್ನ ಮಗಳು ಸುಮ್ಮನೆ ಆಟ ಆಡ್ತಾ ಇದ್ಲು. ಇಲ್ಲಿ ಗಣಪತಿಗೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನೀಟಾಗಿ ದೀಪ, ಹೂವು, ಅರಿಶಿನ, ಕುಂಕುಮ ಎಲ್ಲ ನೋಡಿ ಫೋಟೋ ಯಾವ ರೀತಿ ಇಟ್ಟಿದ್ದಾರೆ. ಖಾಲಿ ಜಾಗ ಬಿಡೋ ಹಾಗಿಲ್ಲ, ಹಾಗಾಗಿ ಪೂಜೆನ ಫೈನಲಾಗಿ ಹಾರ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮ ಅಂಕಲ್ಲು. ನಮ್ಮ ಕಡೆ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ತಲೆ ಮೇಲೆ ಬಟ್ಟೆ ಹಾಕ್ಕೊತಾರೆ. ಬಟ್ಟೆ ಹಾಕ್ಕೊಂಡೇ ಪೂಜೆ ಮಾಡೋದು. ಯಾರು ತಲೆ ಮೇಲೆ ಬಟ್ಟೆ ಹಾಕ್ಕೊಳ್ದೆ ಪೂಜೆ ಮಾಡೋದೇ ಇಲ್ಲ. ನೋಡಿ ಯಾವ ರೀತಿ ಮಾಡ್ತಾರೆ ಅಂತ.
ಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ.
ಗಂಧಕಡ್ಡಿಲಿ ಪೂಜೆ ಮಾಡಬೇಕಾದ್ರೆ ಹಾಕ್ಕೊಳ್ಳೋದಿಲ್ಲ, ಆರತಿ ಅಂತ ಮಾಡ್ತಾರೆ. ಆ ಆರತಿ ಮಾಡಬೇಕಾದ್ರೆ ಒಂದು ಸಾಂಗ್ ಎಲ್ಲ ಹಾಡಿದ ಮೇಲೇ ಪೂಜೆ ಮಾಡೋದು. ಆರತಿ ಮಾಡಬೇಕಾದ್ರೆ ತಲೆ ಮೇಲೆ ಬಟ್ಟೆ ಹಾಕ್ಕೊಂತಾರೆ. ಇವಾಗ ಹಾಕ್ಕೊಂತಾರೆ, ನೋಡ್ಕೊಬರೋಣ ಬನ್ನಿ.
ದಾನಮ್ಮ ಸೋಮೇಶ ಶರಣರಿಗೆ. ಎಡಗಡೆ ವರದಾಸ್ತ, ಬಲಗಡೆ ಮಲ್ಲಿನಾಥ, ಮುಂದೆ ಕುಳಿತಿರುವ ಗಜಮುಖ ದೇವನಿಗೆ ಬೆಳಗುವೆ ನಾ ಆರತಿಯ ದಾನಮ್ಮ ಸೋಮೇಶ ಶರಣರಿಗೆ.
ಈ ರೀತಿ ಆರತಿ ಮಾಡೋಕ್ಕೂ ಮುಂಚೆ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ತೆಂಗಿನಕಾಯಿ ಮೇಲೆ ಕರ್ಪೂರ ಹಾಕ್ಬಿಟ್ಟು ಸಾಂಗ್ ಹಾಡ್ತಾನೆ ಇರ್ತಾರೆ. ಒಂದು ಎರಡು ಸಾಂಗ್ ಹಾಡಾದ್ಮೇಲೆ ಆರತಿ ಮಾಡೋದು. ಅಲ್ಲಿವರೆಗೂ ಆ ಕರ್ಪೂರ ಉರಿತಾನೆ ಇರಬೇಕು. ಹಾಗಾಗಿ ಕರ್ಪೂರ ಆರೋದಕ್ಕೂ ಮುಂಚೆನೇ ಕರ್ಪೂರನ ತೆಂಗಿನಕಾಯಿ ಮೇಲೆ ಇಡ್ತಾನೆ ಇರ್ತಾರೆ, ಸಾಂಗ್ ಹಾಡ್ತಾನೆ ಇರ್ತಾರೆ. ತಲೆ ಮೇಲೆ ಆ ಬಟ್ಟೆ ಇದ್ದೇ ಇರುತ್ತೆ. ಅದಾದಮೇಲೆ ಸಾಂಗ್ ಮುಗಿಸಾದ್ಮೇಲೆ ಆರತಿ ಮಾಡ್ತಾರೆ. ಆರತಿ ಎಲ್ಲ ಮುಗಿದ್ಮೇಲೆ ಬಂದಿರೋರೆಲ್ಲ ಗಣಪಂಗೆ ಅಕ್ಷತೆ ಹಾಕ್ತಾರೆ. ಅಕ್ಷತೆ ಹಾಕಾದ್ಮೇಲೆ ಪೂಜೆ ಮುಗೀತು ಅಂತ ಹೇಳಿ ಇವಾಗ ಆಡಿದ್ದಾಯಿತು. ಈಗ ನೋಡಿ ಪೂಜೆ ಮಾಡ್ತಾ ಇದ್ದಾರೆ, ಅಕ್ಷತೆ ಹಾಕ್ತಾರೆ. ಅದಾದಮೇಲೆ ಮುಗಿದ್ಮೇಲೆ ಊಟ ಮಾಡೋದು. ಊಟ ಎಲ್ಲ ಮುಗ್ದಿಂದ ಗಣೇಶನ ವಿಸರ್ಜನೆ ಮಾಡೋದು.
ಜಾಗ ಬಿಡೋರ್ ವ್ಯಕ್ತಿ.
ಕೊಟ್ಟಿನಿ.
ಅಕ್ಕಿ ಕಾಳು ಅಲ್ಲ, ಅದು ಅಕ್ಷತೆ. ಗಣಪತಿ ಆರತಿ ಎಲ್ಲ ಮುಗಿದ್ಮೇಲೆ ಯಾರ್ಯಾರು ಪೂಜೆನಲ್ಲಿ ಭಾಗಿಯಾಗಿದ್ರು ಎಲ್ಲರೂ ಗಣಪತಿಗೆ ಅಕ್ಷತೆ ಮತ್ತು ಹೂವೆಲ್ಲ ಹಾಕ್ಬಿಟ್ಟು ಗಣಪತಿ ಆಶೀರ್ವಾದ ತಗೊತಾರೆ.
ನನ್ನ ಮಗ್ಳ ಕೈಲಿ ಹಂಗೆ ಹಾಕ್ಸ್ಬಿಡಿ ಅಕ್ಕ ನೀವೇ. ಮುಂದಿನ ವರ್ಷದಲ್ಲಿ ಗಣಪತಿ ಗೌರಿ ಬರಲಿ,
ಗೌರಿಯರು ಬರ್ಲಿ, ಗಣೇಶರು
ಗಣೇಶನಾರು ಬರಲಿ,
ಯಾವ್ದೋ ಒಂದು ಬರ್ಲಿ ಸಾಕು.
ಬರ್ಲಿ ಬರ್ಲಿ. ಒಬ್ಬ ಜೇಜಿ.
ಅಮ್ಮ ಜೆ ಮಾಡ್ತದ.
<laughs>
ಇನ್ನೊಂದು ಕರ್ಪೂರ ಇಡ್ಬೇಕಾಗಿತ್ತು.
ಅಕ್ಷತೆ ಎಲ್ಲ ಹಾಕಿದ್ಮೇಲೆ ಕೆಲವು ಹೆಣ್ಮಕ್ಳು ಆರತಿ ಮಾಡೋರು ದೇವರಿಗೆ ಆರತಿ ಎಲ್ಲ ಮಾಡ್ತಾರೆ. ಈ ರೀತಿಯೇ ಆರತಿ ಮಾಡೋದು. ಆರತಿ ಎಲ್ಲ ಆದಮೇಲೆ ದೇವರಿಗೆ ತೆಂಗಿನಕಾಯಿ ಹೊಡಿತಾರೆ. ಕಾಯೆಲ್ಲ ಹೊಡೆದ್ಮೇಲೆ ದೇವರಿಗೆ ಏನೇನು ನೈವೇದ್ಯ ಮಾಡಿದ್ದಾರೆ ಎಲ್ಲನೂ ಒಂದು ತಟ್ಟೆಲಿ ಹಾಕಿ ರೆಡಿ ಮಾಡಿರ್ತಾರೆ. ಆ ನೈವೇದ್ಯನ ದೇವರಿಗೆ ಅರ್ಪಿಸ್ತಾರೆ. ಪೂಜೆ ಎಲ್ಲ ಮುಗೀತು, ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಅಡುಗೆನ ಆ್ಯಕ್ಚುಲಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಒಬ್ಬಟ್ಟು, ಅನ್ನ, ಸಾಂಬಾರು, ಕಡಲೆಕಾಳು ಗೊಜ್ಜು. ನಾನು ಹೇಗಾಗುತ್ತೋ ಏನೋ ಅಂದ್ಕೊಂಡು ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಾಗಿತ್ತು, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು. ಮತ್ತು ಹೆಸರುಬೇಳೆ ಇಷ್ಟು ಮಾಡಿದ್ವಿ. ಮತ್ತು ಕಡುಬು ಕೂಡ ಮಾಡಿದ್ವಿ. ಒಟ್ಟು ಇಲ್ಲಿ 3 ಗಣಪತಿನ ವಿಸರ್ಜನೆ ಮಾಡ್ತಿರೋದು. ಒಂದು ನಮ್ಮ ಆಂಟಿ ಮನೆ, ಇನ್ನೊಂದು ಇನ್ನೊಬ್ಬರ ಆಂಟಿ ಮನೆ, ಇನ್ನೊಂದು ಮತ್ತೊಬ್ಬರ ಆಂಟಿ ಮನೆ. ಒಂದು ರೌಂಡು ಒಂದು ರೋಡಲ್ಲಿ ಬಂದುಬಿಟ್ಟು ಅದಾದಮೇಲೆ ವಿಸರ್ಜನೆ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಒಂದು ರೋಡಲ್ಲಿ ಪೂರ್ತಿ ಹೋಗ್ತಾ ಇದೀವಿ ನೋಡಿ. 3 ಗಣಪತಿ ಎತ್ಕೊಂಡು ಬರ್ತಿದ್ದಾರೆ. 3 ಜನದ ತಲೆ ಮೇಲೂ ಟವಲ್ ಹಾಗೇ ಇದೆ. ಗಣಪತಿ ಬಿಡೋವರೆಗೂ ಅದು ಹಾಗೇ ಇರುತ್ತೆ. ನಮ್ಮ ಮನೆ ಹತ್ರನೇ ಒಂದು ಸಣ್ಣ ಮನೆ ಹತ್ರ ಗಾರ್ಡನ್ ಥರ ಇದೆ ಹಿಂದೆಗಡೆ, ಹಾಗಾಗಿ ಅಲ್ಲೇ ಗಣಪತಿ ಬಿಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ನೀವು ನೋಡ್ತಿರ್ಬೋದು, ನಾವು ಗಣೇಶನ ಬಿಡೋಕ್ಕೂ ಹಿಂದೆಗಡೆನೇ ಇಷ್ಟೊಂದು ಬಕೆಟ್ಗಳಲ್ಲಿ ಹೂವು ಎಲ್ಲ ತೇಲ್ತಾ ಇದೆ. ಅಂದರೆ ಅವ್ರು ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿ ಗಣಪತಿನ ವಿಸರ್ಜನೆ ಮಾಡಿ ಹೋಗಿದ್ದಾರೆ. ಇವಾಗ ನಾವು ಮಾಡ್ತಾಯಿದ್ದೀವಿ ನೋಡಿ. ನಾನು ಹೇಳ್ದಾಗೆ ಟವಲು ಅವ್ರ ತಲೆ ಮೇಲೆ ಇದ್ದೇ ಇರುತ್ತೆ. ಗಣಪತಿ ಫುಲ್ ವಿಸರ್ಜನೆ ಮಾಡೋವರೆಗೂ ಟವಲ್ ಹಾಕೊಂಡಂಗೆ ಇರ್ತಾರೆ. ಇವಾಗ ಇಲ್ಲಿ ಗಣಪತಿಗೆ ಪೂಜೆ ಎಲ್ಲ ಮಾಡಿ, ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಗಣಪತಿನ ವಿಸರ್ಜನೆ ಮಾಡಿ ನಾವು ಮನೆಗೆ ಹೊರಡ್ತೀವಿ.
ನಾವೇ ಯಾವಾಗಲೂ ಈ ಏರಿಯಾದಲ್ಲಿ ಇಷ್ಟೊತ್ತಿಗೆ ಗಣಪತಿ ಬಿಡೋದು ಲೇಟ್ ಆಗುತ್ತೆ. ನಾವು ಗಣಪತಿ ಬಿಡೋ ಟೈಮಿಂಗ್ಸ್ ಎಷ್ಟಾಗಿತ್ತು ಅಂದರೆ 11, 11:30 ರಾತ್ರಿ ಆಗಿತ್ತು. ಬೇರೆಯವರೆಲ್ಲ 9 ಗಂಟೆ, 9:30ಗೆಲ್ಲ ಊಟ ಎಲ್ಲ ಮಾಡಿ 9:30 ಅಷ್ಟರಲ್ಲೇ ಗಣಪತಿನ ವಿಸರ್ಜನೆ ಮಾಡಿ ಹೋಗ್ಬಿಟ್ಟಿರ್ತಾರೆ. ವರ್ಷ ವರ್ಷ ಯಾವಾಗಲೂ ನಾವು ಪೂಜೆ ಮಾಡಿ ಗಣಪತಿ ವಿಸರ್ಜನೆ ಮಾಡೋದು ಲೇಟ್ ಆಗುತ್ತೆ.
ನಮ್ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ದಪ್ಪ. ಮೋರಯ್ಯ, ಮೋರಯ್ಯ, ನಮ್ ಗಣೇಶ ದಪ್ಪ, ನಮ್ ಗಣೇಶ ದಪ್ಪ.
ಗಣಪತಿನ ತಂದು ಕೂರಿಸಿ ಪೂಜೆ ಎಲ್ಲ ಮಾಡಿದ್ಮೇಲೆ ಯಾರ್ಯಾರು ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಬಂದಿರ್ತಾರೆ ಎಲ್ಲರೂ ಗಣಪತಿಗೆ ಪೂಜೆ ಮಾಡಿ ಆರತಿ ಎತ್ತಿದ ಮೇಲೆ ಗಣಪತಿನ ನೀರೊಳಗಡೆ ಬಿಡ್ತಾರೆ. ಅದಾದಮೇಲೆ ತಂದಿರ್ತಾರೆ. ಅಂದರೆ ಏನು ತಂದಿರ್ತಾರೆ ಅಂದರೆ ಚುರುಮರಿ. ಚುರುಮರಿಗೆ ಸ್ವಲ್ಪ ಬೆಲ್ಲ, ತೆಂಗಿನಕಾಯಿ ಇಷ್ಟನ್ನು ಹಾಕೊಂಬಂದಿರ್ತಾರೆ. ಗಣಪತಿನ ನೀರೊಳಗೆ ಬಿಟ್ಟಾದಮೇಲೆ ಅದನ್ನು ಕೊಡ್ತಾರೆ. ಪ್ರಸಾದದ ರೀತಿಲಿ ತಿನ್ಕೊಂಡು ಗಣಪತಿದು ಪೂಜೆ ಎಲ್ಲ ಆಯಿತು. ಇವಾಗ ಗಣೇಶನ ನೀರಿಗೆ ಬಿಡ್ತಾ ಇದ್ದಾರೆ. ನಮ್ಮ ಗಣಪತಿಗಿನ್ನ ಬಟ್ಲು ಸ್ವಲ್ಪ ಚಿಕ್ಕದಾಯಿತು. ನಮ್ಮ ಗಣಪತಿ ನೀರೊಳಗಡೆ ಮುಳುಗಲೇ ಇಲ್ಲ, ಅರ್ಧ ಮುಳುಗ್ದ. ನೋಡಿ, ಅದನ್ನ ಹಂಗೆ ಮಲಗ್ಸಕ್ಕೆ ಹೋಗ್ತಾರೆ, ಆಗಲೇ ಇಲ್ಲ. ಇರಲಿ ಬಿಡಿ, ಕರ್ಗಿ ಕರ್ಗಿ ಅದೇ ನೀರೊಳಗಡೆ ಹೋಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದ್ವಿ ನಾವು. ಕೆಲವೊಂದು ಗಣೇಶ ಅರ್ಧ ಮುಳುಗಿತ್ತು, ಕೆಲವೊಂದು ಗಣೇಶ ಪೂರ್ತಿ ಮುಳುಗಿತ್ತು, ಕೆಲವೊಂದು ದೊಡ್ಡದಿತ್ತು. ಅದರಲ್ಲಿ ನಮ್ಮ ಗಣೇಶನೇ ಸ್ವಲ್ಪ ದೊಡ್ಡದಿತ್ತು, ಹಾಗಾಗಿ ಅರ್ಧ ಮಾತ್ರ ಮುಳುಗ್ತು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಅಷ್ಟೇ ಮುಳುಗಿದ್ದು. ಅದಾದಮೇಲೆ ಹೇಗಿದ್ರು ಮಣ್ಣಿನ ಗಣೇಶ ಅಲ್ವಾ, ಕರ್ಗಿ ಕರ್ಗಿ ಒಳಗಡೆ ಹೋಗುತ್ತೆ, ಅದೇನು ಟೆನ್ಷನ್ ಆಗಲ್ಲ ಅಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಗಣೇಶನೆಲ್ಲ ಬಿಟ್ಬಿಟ್ಟು ಬಂದ್ವಿ. ನೋಡಿ, 1, 2, 3, 4, 5, ಈ ಕಡೆ 6, ಇನ್ನೊಂದೆರಡು ಗಣೇಶ, 7, ಒಂದು 8, 8, ಟೋಟಲ್ 8 ಗಣೇಶ ಏನೋ ಇಟ್ಟು, 8 1 9 ಗಣೇಶ ಇದೆ. ಅದ್ರಲ್ಲಿ ನಮ್ಮದೇ ಗಣೇಶ ಲಾಸ್ಟು 3 ಗಣೇಶ ಬಿಟ್ಟಿದ್ದು. ಇವಾಗ ಗಣಪತಿ ಎಲ್ಲ ಬಿಟ್ಟಿದ್ದಾಯಿತು. ಇವಾಗ ಚುಮ್ಮರಿ ತೆಂಗಿನಕಾಯಿನ ಕೊಡ್ತಿದ್ದಾರೆ, ತಿನ್ಕೊಂಡು ನಾವು ಮನೆಗೆ ಹೊರಡಬೇಕು. ಉತ್ತರ ಕರ್ನಾಟಕ ಶೈಲಿಯ ಗಣಪತಿ ವಿಸರ್ಜನೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿದ್ದಷ್ಟು ನಿಮಗೆ ಹೇಳಿದ್ದೀನಿ. ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. ಆ ಗಣಪತಿ ನಿಮಗೆಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.